ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿರುವ 170 ಕೊಳವೆ ಬಾವಿಗಳ ನಿರ್ವಹಣೆಯನ್ನ ನಗರಸಭೆ ಈಗಾಗಲೇ ಜಲಸಿರಿ ಸುಪರ್ದಿಗೆ ನೀಡಿದ್ದ ಪರಿಣಾಮ ಎಲ್ಲೆಡೆ ಕುಡಿಯುವ ನೀರಿನ ಬವಣೆ ಉಂಟಾಗಿದೆ. ಈ ನಿಟ್ಟಿನಲ್ಲಿ 170 ಕೊಳವೆ ಬಾವಿಗಳ ನಿರ್ವಹಣೆಗೆ ಈ ಹಿಂದೆ ಇದ್ದಂತಹ 31 ಪಂಪ್ ಆಪರೇಟರ್ಗಳನ್ನ ಪುನಃ ನಿಯೋಜನೆ ಮಾಡಿ ನೀರಿನ ಸಮಸ್ಯೆಯನ್ನ ಬಗೆಹರಿಸಬೇಕು. ಇಲ್ಲದಿದ್ದಲ್ಲಿ ನಗರಸಭೆ ಹಾಗೂ ಜಲಸಿರಿ ಅಧಿಕಾರಿಗಳ ವಿರುದ್ಧ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ನಗರಸಭೆ ಮಾಜಿ ವಿಪಕ್ಷ ನಾಯಕ ಎಚ್ ಮಹಮ್ಮದ್ ಅಲಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಇವರು ಮಾತನಾಡಿ, ಜಲಸಿರಿ ಯೋಜನೆ ಕಾಮಗಾರಿ ಸಂಪೂರ್ಣಗೊಳ್ಳುವಂತಹ ಮೊದಲೇ ನೀರಿನ ಸಮಸ್ಯೆಯ ಸಾಧಕ ಬಾಧಕಗಳನ್ನ ಪರಿಶೀಲಿಸಲದೆ ನಗರಸಭೆ ನೀರು ಸರಬರಾಜು ನಿರ್ವಹಣೆಯನ್ನ ಸುಯೇಜ್ ಕಂಪನಿಗೆ ಟ್ರಯಲ್ಗೆ ನೀಡಿದ್ದು, ಜಲಸಿರಿಯವರು 170 ಕೊಳವೆ ಬಾವಿಗಳ ನೀರು ಒದಗಿಸುವ ನಿರ್ವಹಣೆ ಮಾಡ್ತಿದ್ದ 31 ಆಪರೇಟರ್ಗಳನ್ನ ಕೈಬಿಟ್ಟು ಕೆಲವೇ ಕೆಲವು ಪಂಪ್ ಆಪರೇಟರ್ಗಳ ಮೂಲಕ ನೀರು ಸರಬರಾಜು ಮಾಡ್ತಾರೆ. ಪರಿಣಾಮ ನೀರು ಸರಿಯಾಗಿ ಸರಬರಾಜಾಗ್ತಿಲ್ಲ. ಅಲ್ಲದೆ ಹೊಸ ಯೋಜನೆಯಿಂದಲೂ ನೀರು ವಿತರಣೆ ಆಗ್ತಿಲ್ಲ. ಜನರಿಗೆ ಇತ್ತ ಕೊಳವೆ ಬಾವಿಯಿಂದ ಅತ್ತ ಜಲಸಿರಿ ಯೋಜನೆಯಿಂದ ನೀರು ಇಲ್ಲದಂತಾಗಿದೆ. ಇದಕ್ಕೆ ನೀರು ಸರಬರಾಜು ಹೊಣೆ ಹೊತ್ತ ಜಲಸಿರಿ ಹಾಗೂ ನಗರಸಭೆಯ ಪ್ರಮುಖ ಕಾರಣ ಎಂದು ಅವರು ಆರೋಪಿಸಿದ್ರು. ಜಲಸಿರಿ ಯೋಜನೆಯಿಂದ 24x7 ಕುಡಿಯುವ ನೀರು ಸರಬರಾಜು ಮಾಡ್ತೇವೆ ಎಂದು ಹೇಳಿದ್ದು, ದಿನಕ್ಕೆ 1 ಗಂಟೆ ನೀರು ಕೊಡಿ ಎಂದು ಜನ ಇದೀಗ ಅಲವತ್ತುಕೊಂಡಿರುವುದು ಒಂದೆಡೆಯಾದ್ರೆ, ಇನ್ನೊಂದೆಡೆ ಜಲಸಿರಿ ಯೋಜನೆ ಸಂಪೂರ್ಣಗೊಂಡಿದೆ ಎಂದು ಹೇಳಿರುವ ಅಧಿಕಾರಿಗಳು ಇದೀಗ ಇನ್ನೂ 46 ಕಿಲೋಮೀಟರ್ ಉದ್ದಕ್ಕೆ ಪೈಪ್ಲೈನ್ ಅಳವಡಿಸಬೇಕಾಗಿದೆ. ಇದಕ್ಕೆ ಅನುದಾನ ಒದಗಿಸುವಂತೆ ಮೇಲಾಧಿಕಾರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಈ ಮಾಹಿತಿಯಂತೆ ಜಲಸಿರಿ ಯೋಜನೆಯ 10 ವಲಯಗಳಲ್ಲಿ ಆಗುವಂತಹ ವ್ಯವಸ್ಥೆ ಕೇವಲ 3 ವಲಯದಲ್ಲಿ ಮಾತ್ರ ನೀರು ಸರಬರಾಜು ಆಗ್ತಿದ್ದು, ಉಳಿದ 7 ವಲಯಗಳಿಗೆ ನೀರು ಸರಬರಾಜು ಆಗ್ತಿಲ್ಲ. ಪರಿಣಾಮ ಸಮಸ್ಯೆ ಉಂಟಾಗಿದೆ ಎಂದು ತಿಳಿಸಿದ್ರು. ಹಿಂದೆ ಎಡಿಬಿ ಯೋಜನೆಯಲ್ಲಿ ಅನುಷ್ಠಾನಗೊಂಡಂತಹ ಕುಡಿಯುವ ನೀರು ಯೋಜನೆ ವಿಫಲವಾಗಿದ್ದು, ಈಗಿನ ಜಲಸಿರಿ ಯೋಜನೆಯು ವಿಫಲವಾದಂತಾಗಿದೆ. ಯೋಜನೆ ತರುವುದು ಕಾಂಗ್ರೆಸ್, ಅದನ್ನ ಹಾಳು ಮಾಡುವುದು ಬಿಜೆಪಿಯವರು. 133 ಕೋಟಿ ರೂಪಾಯಿ ಜಲಸಿರಿ ಯೋಜನೆ ವಿಫಲಗೊಂಡ್ರೆ ಅದರ ಸಂಪೂರ್ಣ ಜವಾಬ್ದಾರಿ ಬಿಜೆಪಿಯದ್ದಾಗಿದೆ ಎಂದು ಆರೋಪಿಸಿದಂತಹ ಇವರು, ತಕ್ಷಣ ನೀರಿನ ಅಂಶ ಕಡಿಮೆ ಇರುವಲ್ಲಿ ಹೊಸದಾಗಿ ಕೊಳವೆ ಬಾವಿ ತೆರೆದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು, ಇಲ್ಲದಿದ್ದಲ್ಲಿ ಜಲಸಿರಿ ಹಾಗೂ ನಗರಸಭೆ ವಿರುದ್ಧ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಜಯಂತಿ ಬಲ್ನಾಡು, ಮುಖೇಶ್ ಕೆಮ್ಮಿಂಜೆ, ವಿಕ್ಟರ್ ಪಾಯಿಸ್, ರಿಯಾಜ್ ಪರ್ಲಡ್ಕ ಉಪಸ್ಥಿತರಿದ್ದರು.
ಬಂದಿದ್ದೇವೆ. ಇವತ್ತು ಈ ಯೋಜನೆ ಪುತ್ತೂರಿನ ಜನರಿಗೆ ಶುದ್ಧವಾದಂಥ ಕುಡಿಯುವ ನೀರು ಒದಗಿಸುವಂಥದ್ದು ಯೋಜನೆ. ಇದರ ಮಾತ್ರ ಜವಾಬ್ದಾರಿ ಇದು ನಗರಸಭೆದ್ದು. ಇವತ್ತು ಸಾಲದ ರೂಪದಲ್ಲಿ ಇವತ್ತು ADBಯ ಎರಡನೇ ಹಂತದಲ್ಲಿ ಈ ಒಂದು ಯೋಜನೆ ಮಂಜೂರಾಗಿದೆ. ಇವತ್ತು ಆ ಕಾಮಗಾರಿಗಳ ಅನುಷ್ಠಾನ ಮಾಡೋ ಸಂದರ್ಭದಲ್ಲಿ ನಗರಸಭೆ ಆಡಳಿತ ಮತ್ತು ಅಧಿಕಾರಿಗಳು ಹೆಚ್ಚು ನಿಗಾವಹಿಸಬೇಕಿತ್ತು. ಆದರೆ ಹಿಂದಿನ ಶಾಸಕರಾಗಲಿ, BJP ಆಡಳಿತ ಆಗಲಿ ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ನಿಗಾ ವಹಿಸದೆ ಇವತ್ತು ತರಾತುರಿಯಲ್ಲಿ ಚುನಾವಣೆಗೆ ಮೊದಲು ಕಳೆದ ವಿಧಾನಸಭಾ ಚುನಾವಣೆಗೆ ಮೊದಲು ಈ ನಲ್ಲಿ ನೀರು ಯೋಜನೆಯನ್ನು ಉದ್ಘಾಟನೆ ಮಾಡಬೇಕು, ಆ ಮೂಲಕ ನಾವು ಚುನಾವಣೆಯಲ್ಲಿ ಗೆಲ್ಲಬೇಕು ಎಂಬ ಒಂದು ಉದ್ದೇಶ ಇಟ್ಟುಕೊಂಡು ಇದು ಸತತವಾಗಿ ಒತ್ತಡ ತಂದಿರುವ ಕಾರಣ ಇವತ್ತು ಈ ಯೋಜನೆಯನ್ನು ಅಪೂರ್ಣಗೊಂಡಂಥ ಈ ಕಾಮಗಾರಿಯನ್ನು ಇವತ್ತು ನಗರಸಭೆ ಅಧಿಕಾರಿಗಳು ಇವತ್ತು ಜಲಸಿರಿಯವರಿಗೆ ಟ್ರಯಲ್ಗೆ ನೀಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಿಜವಾಗಿ ನಾವು ಟ್ರಯಲ್ ನೀಡಬೇಕಿದ್ರೂ ಕೂಡ ಕಾಮಗಾರಿ ಪೂರ್ತಿ ಆಗಬೇಕು. ಕಾಮಗಾರಿ ಪೂರ್ತಿಯಾದ ನಂತರ ಅದರ ಟೆಕ್ನಿಕಲ್ ಆಡಿಟ್ ಆದ ನಂತರ ಆ ಕಾಮಗಾರಿಯ ಅನುಷ್ಠಾನವು ಸಮರ್ಪಕವಾಗಿದೆ ಅಂತೇಳಿ ಮನಗಂಡ ಬಳಿಕ ನಗರಸಭೆಯವರು ಅದನ್ನು ಟ್ರಯಲ್ಗೆ ನೀಡುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ಇವರು ತರಾತುರಿಯಲ್ಲಿ ಇವತ್ತು ಟ್ರಯಲ್ ನೀಡಿದ ಕಾರಣ ಇವತ್ತು ಈ ನೀರಿನ ಸಮಸ್ಯೆ ಉಂಟಾಗಿದೆ. ಇನ್ನೊಂದು, ಜಲಸಿರಿಗೆ ಟ್ರಯಲ್ ನೀಡಿದ್ದಾರೆ. ಅವರೇನು ಮಾಡಿದ್ರು, ಈಗಾಗಲೇ ನಾವು 124 ಬೋರ್ವೆಲ್ಗಳಿಂದ ನೀರನ್ನು ನಾವು ವಿತರಣೆ ಮಾಡ್ತಿದ್ದೆವು ನಗರಸಭೆಯ ವತಿಯಿಂದ. ಈ 174 ಬೋರ್ವೆಲ್ಲನ್ನು 31 ಜನರ ಪಂಪ್ ಆಪರೇಟರ್ಗಳು ಆಪರೇಟ್ ಮಾಡ್ತಿದ್ದರು. ಇವತ್ತು 174 ಜನರನ್ನು ನಲ್ಲಿ ನೀರು ಯೋಜನೆ, ಅದು ಕೊಳವೆಬಾವಿಯ ನೀರಿನ ಯೋಜನೆಯನ್ನು 31 ಜನರ ಆಪರೇಟರನ್ನು ಕೈಬಿಟ್ಟು ಕೇವಲ ಒಂದು 7-8 ಜನರ ಹತ್ರ ಅದನ್ನು ನಿರ್ವಹಿಸುವುದರ ಮೂಲಕ ಇವತ್ತು ಆ ಕಡೆ ಜಲಸಿರಿಯ ನೀರು ಇಲ್ಲ, ಈ ಕಡೆ ಬೋರ್ವೆಲ್ನ ನೀರು ಕೂಡ ಇಲ್ಲದಂತಾಗಿದೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಒಂದು ಕಡೆ ಇವರು 24/7 ನೀರು ಕೊಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಬಂದಿದ್ದಾರೆ. ಈ ಯೋಜನೆಯ ಉದ್ದೇಶ ಕೂಡ ಅದೇ. ಆದರೆ 24/7 ಬಿಡಿ, ಈಗ ಜನರಿಗೆ 1 ಗಂಟೆ ನೀರು ಕೊಟ್ಟರೆ ಸಾಕು ಅಂತೇಳಿ ಜನರಿಗೆ ಒಳ ತಗೊಳ್ಳುವಂಥ ಕೆಲಸ ಆಗ್ತಾಯಿದೆ. ಟ್ರಯಲ್ ಕೊಡುವ ಮೊದಲು ಈ ಕಾಮಗಾರಿ ಅನುಷ್ಠಾನ ಆಗಿದೆಯೋ, ಎಲ್ಲೆಲ್ಲಿ ಕೆಲಸ ಬಾಕಿ ಆಗಿದೆ, ಸರಿಯಾಗಿ ನೀರಿನ ವಿತರಣೆ ಆಗ್ತಾ ಇದೆಯಾ ಅಂತೇಳಿ ಮೊದಲು ನೋಡಬೇಕಾದ್ದು ನಗರಸಭೆಯವರು. ಅದು ಯಾವುದನ್ನು ಮಾಡಿಲ್ಲ. ನಮ್ಮ ನಗರಸಭೆ ಅಧಿಕಾರಿಗಳು ಆ ಭಾಗ ತಲೆಗೂಡ ಇಟ್ಟು ಮಲಗಲಿಲ್ಲ. ಇವತ್ತು ಜಲಸಿರಿಯವರು ಮಾಡಿದ್ದೇ ಕಾರವಾರ ಆಗಿದೆ. ಯಾವ ರೀತಿ ಎಲ್ಲಿ ಕಡೆ ಪೈಪ್ಲೈನ್ ಹಾಕಿದ್ದಾರೆ, ಯಾವ ಕಡೆ ನೀರಿನ ಪೂರ್ಣವಾಗಿ ಕಾಮಗಾರಿ ಅನುಷ್ಠಾನ ಆಗಿಲ್ಲ. ನೀವು ಪೂರ್ಣವಾಗಿ ಅನುಷ್ಠಾನ ಆಗದಂಥ ಕಾಮಗಾರಿ ಅನುಷ್ಠಾನ ಆಗದಂಥ ವ್ಯವಸ್ಥೆಯನ್ನು ತಗೊಳ್ಬೇಡಿ ಅಂತ ಹೇಳಿದ್ರು ಕೂಡ ಕೇಳದೆ ಆಗಡೂ ರಾಜಕೀಯ ಒತ್ತಡದಲ್ಲಿ ಅದನ್ನು ಹ್ಯಾಂಡಲ್ ಮಾಡಿಕೊಂಡ್ರು. ಈಗಲೂ ರಾಜಕೀಯ ಒತ್ತಡ ಇದೆ. ನಾನು ತಾಂತ್ರಿಕವಾಗಿ ಹಲವಾರು ವಿಚಾರಗಳು ನಾನು ಈಗ ಹೇಳ್ತಾ ಇಲ್ಲ, ಯಾಕಂದರೆ ಮುಂದಿನ ಸಭೆ, ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ವಿವರವಾಗಿ ಅದರ ಏನೆಲ್ಲ ಸಮಸ್ಯೆ ಇದೆ, ಏನೆಲ್ಲ ಸಮಸ್ಯೆ ಆಗಿದೆ, ತಾಂತ್ರಿಕ ತೊಂದರೆ ಏನಾಗಿದೆ, 24/7 ನೀರು ಕೊಡ್ಬೋದಾ, ಇದರ ಬಗ್ಗೆ ಮುಂದೆ ನಾನು ದಿನಗಳಲ್ಲಿ ಹೇಳ್ತೇನೆ. ಏನೆಲ್ಲ ಅವ್ಯವಹಾರ ಆಗಿದೆ, ಪ್ರಾರಂಭದಲ್ಲಿ ಏನಾಗಿದೆ, ಅದರಲ್ಲಿ ಸಂಜೆ ಮಠದ ಪಾತ್ರ ಏನು, ಈ ಯೋಜನೆ ಅನುಷ್ಠಾನದ ಸಂದರ್ಭದಲ್ಲಿ ಏನೆಲ್ಲ ಹಸ್ತಕ್ಷೇಪ ಆಗಿದೆ, ಆಗ BJPಯ ನಗರಸಭಾ ಸದಸ್ಯರೇ ಅದಕ್ಕೆ ಆಕ್ಷೇಪ ಎತ್ತಿದ್ದಿದೆ. ಇದೆಲ್ಲ ಈ ವಿಚಾರವನ್ನು ಮುಂದಿನ ದಿನಗಳು ನಾನು ಅದನ್ನು ಖಂಡಿತ ಜನರ ಮುಂದೆ ಇಟ್ಟಿದ್ದೇನೆ. ಮತ್ತು ಅದರ ಬಗ್ಗೆ ನಾನು ಕೂಡ ತಾಂತ್ರಿಕವಾಗಿ ಇವತ್ತು ಏನೆಲ್ಲ ಸಮಸ್ಯೆ ಆಗಿದೆ ಅದನ್ನು ನಾವು ಲೋಕಾಯುಕ್ತಕ್ಕೆ ಕೂಡ ಮೇಲಾಧಿಕಾರಿಗಳು ದೂರು ಕೊಡುವಂಥ ವಿಚಾರ ಕೂಡ, ಅದು ಕಾನೂನು ಹೋರಾಟ ಮಾಡುವ ವಿಚಾರ ಕೂಡ ನಾವು ಇಟ್ಟಿದ್ದೇವೆ. ಯಾಕೆಂದರೆ ಇದನ್ನು ಅನುಷ್ಠಾನ ಮಾಡುವ ಸಂದರ್ಭದಲ್ಲಿ DPR ಅನುಮೋದನೆ ಮಾಡುವ ಸಂದರ್ಭದಲ್ಲಿ ಜಯಂತಿ ಬಲ್ಲಾಳವರ ಅಧ್ಯಕ್ಷತೆಯಲ್ಲಿ ನಮ್ಮ ಆಡಳಿತ ಇತ್ತು. ಆಗ ಕಂಡೀಷನ್ ಆಗಿ ಕೊಟ್ಟಿದೆ ಅವರಿಗೆ, ಒಂದು ವೇಳೆ ಒಂದನೇ ಹಂತದ ಯೋಜನೆಯಂತೆ ಇದು ಫೈಲ್ ಆದರೆ ಕುಡ್ಸಂಪ ಅಧಿಕಾರಿಗಳು ಮತ್ತು ಅದರ DPR ಮಾಡಿದವರು ಮತ್ತು ಗುತ್ತಿಗೆದಾರರು ನೇರ ಹೊಣೆಗಾರರಾಗ್ತಾರೆ, ಅವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸುವುದು ಅಂತೇಳಿ ನಿರ್ಣಯ ಮಾಡಿ ನಾವು ಕೊಟ್ಟಿದ್ದೇವೆ. ಆ ರೀತಿ ಕಂಡೀಷನ್ ಆಗಿ ಕೊಟ್ಟಿದ್ದೇವೆ. ಆದರೆ ಇಲ್ಲಿ ಏನಾಗಿದೆ ಅಂತಾರೆ, ಅನುಷ್ಠಾನ ಸಂದರ್ಭದಲ್ಲಿ ನಿಗಾವಹಿಸಬೇಕು. ಈಗ ನಾವೊಂದು ಮನೆ ಕಟ್ಟುವಾಗ ನಾವು ಗುತ್ತಿಗೆದಾರರಿಗೆ ಜವಾಬ್ದಾರಿ ಕೊಡ್ತಾ ಇಲ್ಲ, ನಾವು ನೋಡ್ಕೊಳ್ತೇವೆ. ನಾವು ಸ್ವಂತ ಮನೆ ಕಟ್ಟುವಾಗ ಅದು ಯಾವುದೋ ಒಂದು ಕಟ್ಟಡ ಕಟ್ಟುವಾಗ ನಾವು ಗುತ್ತಿಗೆದಾರರನ್ನೇ ಮಾಡಿಸ್ತೇವೆ. ಆದರೆ ನಾವು ನೋಡ್ತಾ ಇದ್ದೀವಲ್ಲ, ನೀರು ಹಾಕ್ತಿರವ ಅಲ್ಲ, ಸಿಮೆಂಟ್ ಸರಿಯಾಗಿ ಹಾಕ್ತಾರಾ, ಜಲ್ಲಿ ಮಿಕ್ಸ್ ಸರಿ ಉಂಟಾ, ಎಲ್ಲ ನೋಡ್ತಾ ಇದೆಯಲ್ಲ, ಸಾರನೆ ಆಗ್ತದೆ ಸರಿ ಅಲ್ಲ, ಮರದ ಗುಣಮಟ್ಟ ಸರಿ ಇದೆಯಾ ಅಲ್ಲ, ಕಾಮಗಾರಿ ಗುಣಮಟ್ಟ ಸರಿ ನೋಡುವಂಥದ್ದು ನಮ್ಮ ಜವಾಬ್ದಾರಿ. ಅದೇ ರೀತಿ ಇವತ್ತು ನಗರಸಭೆ ಜವಾಬ್ದಾರಿ, ಯಾಕಂದರೆ ಉದಾಹರಣೆ ಇದೆ, ನಮ್ಮ ಹಿಂದೆ ಕೂಡ ಯೋಜನೆ ವಿಫಲಗೊಂಡು ನಮಗೆ ಸಮಸ್ಯೆ ಆಗಿದೆ. ಇವತ್ತು ಆ ಯೋಜನೆ ವಿಫಲ ಆಗಬಾರ್ದು ಅಂತಲೇ ಅದನ್ನು ನಿಗಾವಹಿಸುವಂಥ ಜವಾಬ್ದಾರಿ ಯಾರ್ದು? ನಗರಸಭೆಯದು, ನಗರಸಭೆ ಆಡಳಿತದ್ದು. ಕಳೆದ ಅವಧಿಯಲ್ಲಿ ಅನುಷ್ಠಾನ ಸಂದರ್ಭದಲ್ಲಿ ಯಾರಾದರೂ ನಗರಸಭೆ ಅಧ್ಯಕ್ಷರಾಗಲಿ ಶಾಸಕರಾಗಲಿ ಭೇಟಿ ಕೊಟ್ಟದಿದೆಯಾ ಕಾಮಗಾರಿ ನಡೆಯುವಲ್ಲಿಗೆ? ಅಥವಾ ಯಾವ ಯಾವ ರೀತಿಯಲ್ಲಿ ಕಾಮಗಾರಿ ಆಗಿದೆ, ಎಲ್ಲೆಲ್ಲಿಗೆಲ್ಲ ಕಾಮಗಾರಿ ಪೈಪ್ಲೈನ್ ಹೋಗಿದೆ? ಇವತ್ತು ನೆಕ್ಕಿಲಾಡಿಯಲ್ಲಿ ಪಂಪ್ ಹೌಸ್ ಇದೆ, ಅಲ್ಲಿ ಬೇರೆ ಬೇರೆ ಇದು ಎಂಥದ್ದು ಲಿಫ್ಟಿಂಗ್ ಸಿಸ್ಟಮನ್ನೆಲ್ಲ ಅಳವಡಿಸಿದ್ದಾರೆ. ಅದು ಯಾವ ರೀತಿ ಆಗಿದೆ ನೋಡಬೇಕಲ್ಲ, ಯಾರೋ ನೋಡಬೇಕಲ್ಲ, ಜಿಲ್ಲಾಧಿಕಾರಿ ನೋಡಬೇಕಲ್ಲ, ಜಿಲ್ಲಾಧಿಕಾರಿ ಯಾರು ನೋಡಬೇಕಲ್ಲ, ಈಗ ಜಿಲ್ಲಾಧಿಕಾರಿ ಆಡಳಿತಾಧಿಕಾರಿಗಳು ನೋಡಬೇಕಲ್ಲ. ಯಾರು ನೋಡಿಲ್ಲ, ಯಾರು ಇಲ್ಲ, ಯಾರು ಜಲಸಿ ಗುತ್ತಿಗೆದಾರ ಮಾಡಿದೆ, ಸುಯೇಜ್ ಎಂಬ ಕಂಪನಿ ಕೊಟ್ಟಿದ್ದಾರೆ, ಟೆಂಡರ್ ಆಗಿದೆ, ಅವನದೇ ಸ್ವೇಚ್ಛಾಚಾರದಲ್ಲಿ ಅವು ಕಾಮಗಾರಿ ನಡೆಸ್ಕೊಂಡು ಹೋಗಿದ್ದಾನೆ, ನೀವು ಕೇಳುವರಿಲ್ಲ ಹೇಳುವರಿಲ್ಲ. ಈ ರೀತಿ ಕಾಮಗಾರಿ ನಗರಸಭೆ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಯೋಜನೆ ಕಾಮಗಾರಿ ಅನುಷ್ಠಾನ ಆಗಿದೆ. ಹಲವಾರು ಲೋಪಗಳಿವೆ, ಅದನ್ನು ನಾನು ಮುಂದಿನ ದಿನದಲ್ಲಿ ಖಂಡಿತವಾಗಿ ಅದರ ಬಗ್ಗೆ ಹೋರಾಟ ಮಾಡಿ, ಹಿಂದೆ ಕೂಡ ನಾನು ಹೋರಾಟ ಮಾಡಿದ್ದೇನೆ. ಪ್ರಥಮ ಹಂತದ ADP ಯೋಜನೆ ಕಾಮಗಾರಿಯಲ್ಲಿ ನಾವು ಆ ಯೋಜನೆಯಲ್ಲಿ ಆಗುವಂಥ ಸಮಸ್ಯೆ ಆದಂಥ ಸಮಸ್ಯೆ ಬಗ್ಗೆ ಝೋನ್ ವೈಸ್ ನಾನು ರಿಪೋರ್ಟ್ ಕೊಟ್ಟಿದ್ದೇನೆ. BJP ಸರ್ಕಾರದವರ ಮಂತ್ರಿಗಳಿಗೆ ಕೊಟ್ಟಿದ್ದೇನೆ, ಬೇರೆ ಬೇರೆ ಅಧಿಕಾರಿಗಳ ಮೂಲಕ ನಾನು ಮೇಲಿನ ಯಾವುದು MDಗೆ ಇದರ ಕುಡ್ಸಂಪಿ MD ಕೊಟ್ಟಿದ್ದಾನೆ, ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾನೆ. ಏನು ಪ್ರಯೋಜನ ಆಗಲಿಲ್ಲ. ಆದರೆ ಆ ಸಮಸ್ಯೆ ಆಯಿತು, ವಾಪಸ್ ಪುನಃ ಇದಕ್ಕೆ ಅನುದಾನ ಮಂಜೂರಾಗಲಿಕ್ಕೆ ಕಾರಣ ಆಗಿದೆ. ನನ್ನ ಹೋರಾಟ ಉಂಟಲ್ಲ, ಇದನ್ನು ಪುನಶ್ಚೇತನ ಮಾಡಬೇಕು, ಇನ್ನೊಂದು ಯೋಜನೆ ಬರಲಿಕ್ಕೆ ಕಾರಣ ಆಗಿದೆ ಹೊರತು ಹಿಂದೆ ಯಾರೆಲ್ಲ ಸಮಸ್ಯೆಯನ್ನು ಅದನ್ನು ಅನುಷ್ಠಾನ ಸಂದರ್ಭದಲ್ಲಿ ಯಾರೆಲ್ಲ ಜವಾಬ್ದಾರರಾಗಿದ್ದಾರೆ ಅದಕ್ಕೆ ಅವರ ಮೇಲೆ ಯಾವುದೇ ಆ್ಯಕ್ಷನ್ ಆಗಿಲ್ಲ.
ಇವತ್ತು ಏನಾಗಿದೆ ಅಂದರೆ 10 ಝೋನ್ ಮಾಡಿದೆ, ಮೊದಲು 8 ಝೋನ್ ಇತ್ತು. ಈಗ ಜಲಸಿರಿಯವರು ಇದರಲ್ಲಿ 10 ಝೋನು ಇವತ್ತು ಝೋನಲ್ಲಿ ನೀರು ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. 10 ಝೋನಲ್ಲಿ ಕೇವಲ 3, ನನಗೆ ತಿಳಿದ ಮಾಹಿತಿ ಪ್ರಕಾರ 3 ಝೋನಲ್ಲಿ ಮಾತ್ರ ನೀರು ಇವತ್ತು ಸ್ವಲ್ಪ ಮಟ್ಟಿಗೆ ವಿತರಣೆ ಮಾಡ್ಬೋದು. ಬೇರೆ 7 ಝೋನಲ್ಲಿ ಕೂಡ ನೀರು ವಿತರಣೆ ಮಾಡುವಂಥ ವ್ಯವಸ್ಥೆಯಲ್ಲಿ ನಮ್ಮ ಜಲಸಿರಿ ಯೋಜನೆ ಇಲ್ಲ. ಮತ್ತು 24/7 ನೀರು ಕೊಡೋದು ಹೇಗೆ? ಇವರು ಮಾರ್ಚಲ್ಲಿ ಪೂರ್ತಿ ಮಾಡ್ತಂತ ಹೇಳಿದರು. ಮಾರ್ಚ್ 31ಕ್ಕೆ ನಾವು 24/7 ನೀರು ಕೊಡ್ತೇವೆ. 24/7 ಗೊತ್ತಾಯ್ತಲ್ಲ, ದಿನದ 24 ಗಂಟೆ 7 ದಿವಸ. ಕೆಲವರಿಗೆ 24/7 ಅಂದರೆ ಅಂತ ಗೊತ್ತಿಲ್ಲ. 24 ಗಂಟೆ ಮತ್ತು 7 ದಿವಸ ನಿರಂತರವಾಗಿ ನೀರು ಕೊಡುವಂಥದ್ದು. ಇವತ್ತು ನಿರಂತರ ನೀರು ಬಿಡಿ, ಆ ವಿತರಣೆ ಆಗ್ತದೆ ನೀರು ಕೂಡ ವಿತರಣೆ ಆಗ್ತಾಯಿಲ್ಲ. ನಾವಿಂದ ಏನು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಕುಡಿಸಮನ ಯೋಜನೆಯಲ್ಲಿ ವಿಫಲಗೊಂಡಾಗ 124 ಬೋರ್ವೆಲ್ನಂತ ಕೊರೆದು ಆಗಾಗ ಕೊರೆದು ನಾವೆಲ್ಲ ಅವರ ಬೋರ್ವೆಲ್ ಮೂಲಕ ನೀರು ವಿತರಣೆ ಮಾಡ್ತಿದ್ದೆವು. ಎಲ್ಲಿಯಾದರೂ ನೀರಿನ ಅಂಶ ಕಮ್ಮಿ ಆಗ್ತದೆ ಗೊತ್ತಾದ ಕೂಡಲೇ ಅದರ ರಿಪೋರ್ಟ್ ತರಿಸಿ ಅಲ್ಲಿ ಹೊಸ ಕೊಳಬಾವಿ ಕೊರೆದು ಅಲ್ಲಿ ಕೂಡ ಪಂಪ್ ಅಳವಡಿಸಿ ನೀರು ಕೊಡುವಂಥ ವ್ಯವಸ್ಥೆ ಮುಂಜಾಗ್ರತೆ ರೀತಿಯಲ್ಲಿ ನಾವು ಮಾಡ್ತಿದ್ದೆವು. ಈಗ ನಮ್ಮ ವಾರ್ಡ್ ಕೆಮ್ಮಿಂಜೆಯಲ್ಲಿ ಇಷ್ಟುವರೆಗೆ ನೀರಿನ ಸಮಸ್ಯೆ ಆಗಲಿ, ಈಗ ನೀರಿನ ಸಮಸ್ಯೆ ಆಗಿದೆ. ಬೇರೆ ಎಲ್ಲ ಕೂಡ ನೀರಿನ ಸಮಸ್ಯೆ ಆಗಿ ನೋಡಿಕೊಂಡಿದ್ದಾರೆ. ನಾವೇನು ಮಾಡ್ತೇವೆ ಅಂದರೆ, ಈ ವರ್ಷ ನೀರು ಹೇಗೆ ವಿತರಣೆ ಆಗ್ತದೆ, ಬರುವ ವರ್ಷ ಸಮಸ್ಯೆ ಆಗ್ತದೆ ಗೊತ್ತ ಕೂಡಲೇ ಅಲ್ಲಿ 2-3 ಬೋರ್ವೆಲ್ ತೆಗೆದು ನಾವು ಎಲ್ಲ ವಿತರಣೆ ಮಾಡೋದು ವ್ಯವಸ್ಥೆ ಮಾಡ್ತಿದ್ದೇವೆ. ಆದರೆ ಈಗ ಏನಾಗಿದೆ ಅಂತ ಹೇಳಿದರೆ, ಈ ಟ್ರಯಲ್ ಕೊಡುವಂಥ ವ್ಯವಸ್ಥೆಯಲ್ಲಿ ಕಂಪ್ಲೀಟ್ ಇವತ್ತು ಜಲಸಿರಿಯವರ ಕೈಯಲ್ಲಿದೆ. ಇದರ ನಿರ್ವಹಣೆ ಮಾಡುವಂಥದ್ದು ಎಲ್ಲ ಕೂಡ, ಬೋರ್ವೆಲ್ ಕೂಡ 174 ಬೋರ್ವೆಲ್ ನಿರ್ವಹಣೆ ಮಾಡುವಂಥದ್ದು ಜಲಸಿರಿಯವರ ಕೈಯಲ್ಲಿದೆ, ರಿಪೇರಿ ಮಾಡುವಂಥದ್ದು ಕೂಡ ಅವರ ಕೈಯಲ್ಲಿದೆ, ಎಲ್ಲ ಅವರ ಕೈಯಲ್ಲಿದೆ. ಆದರೆ ಯಾವುದೇ ಕೆಲಸ ಆಗ್ತಾಯಿಲ್ಲ, ರಿಪೇರಿ ಆಗ್ತಾಯಿಲ್ಲ. ಜಾಯಿಂಟ್ ಮಾಡಲಿಕ್ಕೆ ಒಂದು ಹೊಂಡ ತೆಗೆದು ತಿಂಗಳುಗಟ್ಟಲೆ ಕಾಯಬೇಕು ಅಲ್ಲಿ ಸರಿಯಾಗಬೇಕಿದ್ರೆ. ಬೋರ್ವೆಲ್ ವಿತರಣೆ ಮಾಡಬೇಕಿದ್ರೆ 174 ಬೋರ್ವೆಲ್ 31 ಜನರಲ್ಲಿ ನಾವು ಒಬ್ಬೊಬ್ಬರಿಗೆ 10 10 8 5 6 ಎಲ್ಲ ಕೊಟ್ಟು ಅವ್ರಿಗೆ ಜವಾಬ್ದಾರಿ ಕೊಟ್ಟು ಅವರು ವಿತರಣೆ ಮಾಡ್ತಿದ್ದೆವು. ಇವರು ಏಕಾಏಕಿ 31 ಜನರನ್ನು ಬಿಟ್ಟು 7-8 ಜನರ ಹತ್ರ 174 ಬೋರ್ವೆಲನ್ನು ಮಾಡಲಿಕ್ಕೆ ಆಗ್ತದಾ? ಅದರಲ್ಲಿ ಈಗ ನನಗೆ ತಿಳಿದ ಮಾಹಿತಿ 30 ಬೋರ್ವೆಲ್ ಈಗ ಡೆಡ್ ಆಗಿದೆ. 141 140 ಬೋರ್ವೆಲನ್ನು ಈಗ ಆಪ್ರೇಟ್ ಆಗ್ತಾಯಿದೆ. ಆ ಡೆಡ್ ಆದಲ್ಲಿ ವಾಪಸ್ ತಗೊಳ್ಬೇಕಲ್ಲ, ವಾಪಸ್ ತೆಗಿಬೇಕಲ್ಲ ಅಲ್ಲಿ. ಈಗ ಇವರ ಈ ನೀರಲ್ಲಿ ನೀರು ಕೊಡಲಿಕ್ಕೆ ಆಗ್ತಾಯಿಲ್ಲ, ಬೋರ್ವೆಲ್ ಮೂಲಕ ಅದು ನೀರು ಕೊಡುವಂಥ ವ್ಯವಸ್ಥೆ ಮಾಡಬೇಕಲ್ಲ ನಗರಸಭೆಯಿಂದ. ಎಲ್ಲ ನಾವು ಹೇಳಿಕೆಯಲ್ಲೇ ನೋಡಿದ್ದೇವೆ, ಎಲ್ಲ ಹೇಳಿಕೆ. ಮಠಂದೂರವರು ನಾವು ಕುಡಿಯೋ ನೀರು, ಶುದ್ಧ ನೀರು ಕುಡಿಯೋ ನೀರನ್ನು ಕೊಡ್ತೇವೆ, 24/7 ಕೊಡ್ತೇವೆ, BJP ಆಡಳಿತ 24/7 ಕೊಡ್ತೇವೆ ಅಂತೇಳಿ. ಈಗ ಎಲ್ಲಿದ್ದಾರೆ ಅವರು? ಸಮಸ್ಯೆ ಬಗ್ಗೆ ಮಾತಾಡ್ತಾನೆ ಇಲ್ಲ ಅವರು. ಯಾರಾದರೂ ಮಾತಾಡ್ತಾರ?
ನಾವು ಸರಿಯಾಗ್ಬೋದು ಸರಿಯಾಗ್ಬೋದು ಕಾದೆವು. ಮತ್ತು ಚುನಾವಣಾ ಸಂದರ್ಭದಲ್ಲಿ ಅದು ಆ ಇಶ್ಯೂವನ್ನು ತೆಗೆದು ಬೇಡ, ನಾವು ಸುಮ್ಮನೆ ಕೂತೆವು. ನಗರಸಭೆ ಹತ್ರ ಕೇಳುವಾಗ ಜಲಸಿರಿಯವರನ್ನು ಬಿಟ್ಟು ತೋರಿಸ್ತಾರೆ, ಜಲಸಿರಿಯವರ ಹತ್ರ ಕೇಳುವಾಗ ನಗರಸಭೆಯವರನ್ನು ಒಟ್ಟು ಮಾಡಿ ತೋರಿಸ್ತಾರೆ. ಟ್ಯಾಂಕರ್ ವ್ಯವಸ್ಥೆ ಮಾಡ್ತಿದ್ದು ನಾವು. ಹಿಂದೆ ಟ್ಯಾಂಕರ್ನ ಮೂಲಕ ನೀರನ್ನ ಸಮ್ಮರ್ ಟೈಮಲ್ಲಿ ಬೋರ್ವೆಲ್ನ ನೀರಿನ ಅಂಶ ಕೆಳಗೆ ಹೋಗ್ತಿತ್ತು. ಆಗ ನೀರು ಸರಿಗೆ ವಿತರಣೆ ಆಗದ ಸಂದರ್ಭದಲ್ಲಿ ಅಂಥಕರೆ ನಾವು ಟ್ಯಾಂಕರ್ ಮೂಲಕ ನಗರಸಭೆ ನೀರು ವಿತರಣೆ ಮಾಡ್ತಿದ್ದೆವು. ಒಂದಲ್ಲ ಎರಡು ಟ್ಯಾಂಕರ್ ಮೂಲಕ ನಿರಂತರವಾಗಿ ನಾವು ನಗರಸಭಾ ಸದಸ್ಯರು ನಿಗಾ ವಹಿಸಿಕೊಂಡು ಮಾಡ್ತಿದ್ದೆವು. ಇದು ಟ್ಯಾಂಕರ್ ಇದೆ, ನೀರು ಹೋಗ್ತಾ ಇಲ್ಲ. ಟ್ಯಾಂಕರ್ನ ಬಗ್ಗೆ ಕೇಳುವಾಗ ನಗರಸಭೆಯವರು ಜಾರ್ತಾ ಇದ್ದಾರೆ, ಜಲಸಿರಿ ಒಳಗೆ ನಗರಸಭೆ ಅಂತ ಹೇಳ್ತಾ ಇದ್ದಾರೆ. ರಿಪೇರಿ ಮಾಡಿ, ಪೈಪ್ ಹೊಡೆದು ಹೋಗಿದೆ, ರಿಪೇರಿ ಮಾಡಿ ಅಂದರೆ ನಗರಸಭೆಯವ್ರ ಹತ್ರ ಜಲಸಿರಿ ಒಳಗೆ ನಗರಸಭೆ ಹತ್ರ ಹೇಳಬೇಕು, ನಗರಸಭೆ ಒಳಗೆ ಜಲಸಿರಿ ಹತ್ರ ಹೇಳಬೇಕು. ಇದು ನಗರಸಭೆ ಸದಸ್ಯರ ಹತ್ರ ಕೇಳಿ, ಎಲ್ಲರತ್ರ ಕೇಳಿ, ಅಲ್ಲಿ ಸಮಸ್ಯೆ ಆಗ್ತಾ ಇದೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಯೋಜನೆ ತರೋದು ಕಾಂಗ್ರೆಸ್, ಅನುಷ್ಠಾನ ಮಾಡುವಾಗ ಇರುವುದು BJPಯವರು, ಅದನ್ನು ಹಾಳು ಮಾಡೋದು BJPಯವರು ಅಂತಾಗಿದೆ. ಕುಡ್ಸೆಂಪು ಪ್ರಥಮ ಹಂತದ ನೀರು ಯೋಜನೆ, ಕುಡಿಯೋ ನೀರಿನ ಯೋಜನೆ ತಂದದ್ದು ಕಾಂಗ್ರೆಸ್, ಅದನ್ನು ಹಾಳು ಮಾಡಿದ ಕೀರ್ತಿ ಅದು BJPಯವರಿಗೆ ಸಲ್ಲಬೇಕು. ಈಗ 113 ಕೋಟಿಯ ಯೋಜನೆ ತಂದದ್ದು ಕಾಂಗ್ರೆಸ್, ಅನುಷ್ಠಾನ ಸಂದರ್ಭದಲ್ಲಿ ಶಾಸಕರು BJP, ಆಡಳಿತ BJP.